ಬೆಂಗಳೂರು ಸೇರಿ ರಾಜ್ಯದಾದ್ಯಂತ ಅಕ್ರಮ BpL ಕಾರ್ಡ್ ವಿರುದ್ಧ ಸರ್ಕಾರ ಸಮರ ಸಾರಿದೆ. ಬೆಂಗಳೂರಲ್ಲೂ ಸಾವಿರಾರು BpL ಕಾರ್ಡ್ಗಳ ಪರಿಷ್ಕರಣೆಯಾಗಿದೆ. ಇದೇ ಕೆಲ ಕುಟುಂಬಗಳ ನೋವಿಗೆ ಕಾರಣವಾಗಿದೆ.
ಕ್ಯಾನ್ಸಲ್ ಆಗಿದೆ ಅಮ್ಮ, ಫುಡ್ ಆಫೀಸ್ಗೆ ಹೋಗಿ ಅಂತ ಹೇಳಿ.
ಅವ್ರು ಟ್ಯಾಕ್ಸ್ ಕಟ್ಟಿದ್ರೆ ನಮ್ಗೇನು? ನನ್ಗೂ ಶುಗರು, ಅವ್ರಿಗೂ ಶುಗರು, ನಮ್ ಜೀವನ ಹೆಂಗ್ ನಡ್ಸೋದ?
ಗಂಡನ್ ಕಿಡ್ನಿ ಬ್ಲಾಡರ್ ಇಲ್ಲ, ಡೈಪರ್ ಹಾಕೊಂಡ್ ಕತೆ ಆಗ್ತಾ ಇದೀವಿ.
ನಾವ್ ಏನು ಇಲ್ಲ ಇರೋರು ಹೆಂಗ್ ಸರ್ ಬದುಕಬೇಕು?
ನಮ್ಗೆ BPL card health card ತರ ನಮ್ಗೆ.
ಕಣ್ಣೀರು ನಿಲ್ತಾ ಇಲ್ಲ, ಆಕ್ರೋಶ ತಣ್ಣಗಾಗ್ತಾ ಇಲ್ಲ. ಕೆಲವರಂತೂ ಕಾದು ಕಾದು ಕುಸಿತಾ ಇದ್ದಾರೆ. ಇವರ ಆತಂಕಕ್ಕೆ ಕಾರಣವಾಗಿರೋದು BpL ಕಾರ್ಡ್. ರಾಜಧಾನಿ ಬೆಂಗಳೂರಲ್ಲಿ ಲಕ್ಷಾಂತರ BpL ಕಾರ್ಡ್ ರದ್ದಾಗೋ ಸಾಧ್ಯತೆ ಇದೆ. ಕೇಂದ್ರೀಯ ನೇರ ತೆರಿಗೆ ಮಂಡಳಿಯು BpL ಕಾರ್ಡ್ದಾರರ ಆದಾಯದ ವರದಿಯನ್ನ ಆಹಾರ ಇಲಾಖೆಗೆ ಸಲ್ಲಿಸಿದೆ. ಈ ಆಧಾರದಲ್ಲಿ ಟ್ಯಾಕ್ಸ್ ಕಟ್ಟುವವರ BpL ಕಾರ್ಡ್ಗಳು ರದ್ದಾಗಿವೆ. ಇದರಿಂದ ಸಿಟ್ಟಾದ ಫಲಾನುಭವಿಗಳು ರಾಜಾಜಿನಗರದಲ್ಲಿರುವ ಆಹಾರ ಜಂಟಿ ನಿರ್ದೇಶಕರ ಕಚೇರಿ ಮುಂದೆ ಜಮಾಯಿಸಿ ಬೇಸರ ಹೊರಹಾಕಿದ್ರು.
ಸಾಕಷ್ಟು ರೇಷನ್ ಕಾರ್ಡ್ಗಳು ರದ್ದಾಗಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಬರ್ತಾ ಇದೆ. ಸದ್ಯಕ್ಕೆ ನಾನು ನಿಮಗೆ ದೃಶ್ಯಗಳು ತೋರಿಸ್ತಾ ಇದ್ದೀನಿ. ಇಲ್ಲಿರುವಂತಹ ಬಹುತೇಕ ಎಲ್ಲರೂ ಕೂಡ ಈಗ ಜಂಟಿ ನಿರ್ದೇಶಕರ ಕಚೇರಿ ರಾಜಾಜಿನಗರದಲ್ಲಿರುವಂತಹ ಆಹಾರ ನಾಗರಿಕ ಸರಬರಾಜು ಗ್ರಾಹಕರ ವ್ಯವಹಾರಗಳ ಇಲಾಖೆ ಮುಂದೆ ಬಂದಿದ್ದಾರೆ. ಇವರೆಲ್ಲರ ರೇಷನ್ ಕಾರ್ಡು ಕೂಡ ರದ್ದಾಗಿರುವಂತದ್ದು. ಈ ತಿಂಗಳು ರೇಷನ್ ಪಡೆದುಕೊಳ್ಳುವಕ್ಕೆ ರೇಷನ್ ಮಳಿಗೆ ಹತ್ರ ಹೋದಂತ ಸಂದರ್ಭದಲ್ಲಿ ಅಲ್ಲಿ ನಿಮ್ಮ ಕಾರ್ಡ್ ರದ್ದಾಗಿದೆ, ಈ ಬಾರಿ ನಿಮಗೆ ರೇಷನ್ ಸಿಗೋದಿಲ್ಲ, ನೀವು ಆಹಾರ ಇಲಾಖೆಗೆ ಹೋಗಿ ಮಾಹಿತಿಯನ್ನು ಪಡೆದುಕೊಳ್ಳಿ ಅಂತ ಹೇಳಿದ್ದಾರೆ.
ರಾಜಾಜಿನಗರ ವ್ಯಾಪ್ತಿಯಲ್ಲಿ 13,329 BpL ಕಾರ್ಡ್ಗಳನ್ನು ಎಪಿಎಲ್ಗೆ ವರ್ಗಾಯಿಸಲಾಗಿದೆ. ಕಳೆದ ತಿಂಗಳು ರೇಷನ್ ಸಿಕ್ಕಿತ್ತು, ಈ ತಿಂಗಳು ಸಿಕ್ಕಿಲ್ಲ ಅಂತ ಪಡಿತದಾರರು ಗೋಳು ತೋಡ್ಕೊಂಡ್ರು.
ನಾನೇ ಟೈಲರು, ನಾನು ಏನ್ ಮಾಡ್ಲಿ? ನಾನೊಬ್ಳು, ಅವ್ರಿಗೂ ಇಲ್ಲ ನನಗೂ ಇಲ್ಲ. ಮಗಳು ಇವತ್ತಿಲ್ಲ ನಾಳೆ ಹೊಂಟೋಗ್ತಾಳೆ. ನಮ್ ಜೀವನ ಹೆಂಗೆ? ಯೋಚನೆ ಮಾಡಿ ಸರ್. ಈ ತರ ಎತ್ಬಿಟ್ಟಿದ್ದಾರೆ. ರೇಷನ್ ಕೊಡಿ ಅಂದ್ರೆ ಇಲ್ಲ, ನಮ್ಗೆ ಅದ್ರಲ್ಲೇ ಜೀವನ. ಇವಾಗ ಹಿಂಗೆಲ್ಲ ಮಾಡ್ತಾ ಇದ್ದಾರೆ, ನಾವೆಲ್ಲ ಹೋಗ್ಬೇಕು ಸರ್.
BpL ಕಾರ್ಡ್ ಗದ್ದಲದಲ್ಲಿ ಅರ್ಹರು ವಂಚಿತರಾಗಿದ್ದಾರೆ. ಅರ್ಹ ಫಲಾನುಭವಿಗಳಿಗೆ ತಿದ್ದುಪಡಿ ಮಾಡಿಕೊಳ್ಳಲು ಮತ್ತೊಂದು ಅವಕಾಶ ನೀಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಸರ್ಕಾರ ಏನ್ ಮಾಡುತ್ತೆ ನೋಡಬೇಕು. ವಿನಯ್ ಕುಮಾರ್ ಕಾಶಪ್ಪನವರ್, TV9, Bengaluru.